ಎಲ್ರದ್ದು ಒಂದೇ ನಿಲುವು, SIT ತನಿಖೆ ಚುರುಕುಗೊಳ್ಳಬೇಕು. ಮತ್ತು SIT ತನಿಖೆಯ ಹಂತದಲ್ಲಿ ಅಲ್ಲಿ ಸಾಕಷ್ಟು ಸಾಕ್ಷಿಗಳನ್ನು ಹೇಳಲಿಕ್ಕೆ ತಯಾರಿರುವಂಥ ಜನ ಸಾಕ್ಷಿಗಳನ್ನು ಹೇಳಲಿಕ್ಕೆ ಬೇಕಾದಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಬೇಕು. SIT ತನಿಖೆ ವಾಪಸ್ ತಗೊಳ್ಳುವಂಥ ಪ್ರಶ್ನೆ ಇಲ್ಲ. ಮತ್ತು ಅದು ಶವ ಹೂಳಿರುವಂಥ ಸ್ಥಳವನ್ನು ಪತ್ತೆ ಮಾಡೋದಷ್ಟೇ SIT ಕೆಲಸ ಅಲ್ಲ. ಇಲ್ಲಿವರೆಗೆ ನಡೆದಿರುವಂಥ ಅಸಹಜ ಸಾವುಗಳನ್ನೆಲ್ಲನೂ ಕೂಡ ಪತ್ತೆ ಮಾಡುವಂಥ ಕೆಲಸವನ್ನು SIT ಮಾಡಬೇಕು. ಮತ್ತು ಇವತ್ತು ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಈ SIT ಕೆಲಸಕ್ಕೆ ಇನ್ಕ್ಲೂಡಿಂಗ್ ಆಡಳಿತ ಪಕ್ಷದ ಉಪಮುಖ್ಯಮಂತ್ರಿಗಳು, ಉದಾಹರಣೆಗೆ DK Shivakumar ಅವರು, ಅವರೇನೇ ಒಂದು ರೀತಿ ತೊಡರುಗಾಲ ಆಗ್ತಾ ಇರೋದನ್ನು ನೋಡಿದರೆ ಎಲ್ಲ ಪಕ್ಷಗಳವರು ಕೂಡ ಈ ತನಿಖೆನೇ ಬೇಡ ಅನ್ನೋ ರೀತಿ ಒಳಗಡೆ ಒಂದು ನಿಲುವು ತಾಳಿದಾರ ಅಂತ ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ಇದು ಬೇಕಾಗಿಲ್ಲ. ಇದು ಇಂಥ ಸಂಶಯಗಳಿಗೆ ಉತ್ತರ ಬೇಕು ಅಂತ ಅಂದರೆ SIT ತನಿಖೆ ಆಗಿ ಸತ್ಯಾಂಶ ಹೊರಗಡೆಗೆ ಬರಬೇಕು. ಹಾಗಾಗಿ ನಾವು ಜನಸಮುದಾಯಗಳ ಕಡೆಯಿಂದ, ನಾಗರಿಕರ ಕಡೆಯಿಂದ ಒಂದು ಒತ್ತಡ ಹಾಕಿ, ಒತ್ತಾಯ ಹಾಕಿ ಈ SIT ತನಿಖೆನ ಯಾವುದೇ ಕಾರಣಕ್ಕೂ ಮೊಟಕುಗೊಳಿಸಬಾರ್ದು, ಇನ್ನಷ್ಟು ಚುರುಕುಗೊಳಿಸಬೇಕು ಅಂತ ಹೇಳಿ ಒಂದಷ್ಟು ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಅದರ ಭಾಗವಾಗಿ ಒಂದು ಬೆಳ್ತಂಗಡಿಯಲ್ಲಿ ಒಂದು ದೊಡ್ಡ ದೊಡ್ಡ ಪ್ರಮಾಣದ ಒಂದು ಹೋರಾಟವನ್ನು ಹಮ್ಮಿಕೊಳ್ಬೇಕು, ಒಂದು ಸಮಾವೇಶವನ್ನು ಹಮ್ಮಿಕೊಳ್ಬೇಕು ಅನ್ನುವಂಥ ತೀರ್ಮಾನ ಆಗಿದೆ. ಹಾಗೆಯೇ ಬಾಯಿಗೆ ಬಂದಂಗೆ ಮಾತಾಡ್ತಾ ಇರುವಂಥ ಆಡಳಿತ ಪಕ್ಷದ ನಾಯಕರು, ವಿರೋಧ ಪಕ್ಷದ ನಾಯಕರುಗಳಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು. ನಿಮ್ಮ ಜವಾಬ್ದಾರಿ ನೀವು ನಿಭಾಯಿಸಬೇಕು, ನೀವು ಜವಾಬ್ದಾರಿಯುತ ಸ್ಥಾನದಲ್ಲಿರೋರು ನೀವು ಘನತೆಯಿಂದ ನಡ್ಕೊಳ್ಬೇಕು ಅಂತ ಎಚ್ಚರಿಕೆ ಕೊಡೋ ರೀತಿ ಒಳಗಡೆ ರಾಜಧಾನಿಯಲ್ಲೂ ಕೂಡ ಒಂದು ನಾಗರಿಕರ ಕಾರ್ಯಕ್ರಮವನ್ನು ನಡೆಸೋದ್ರ ಮುಖಾಂತರ ಅವರಲ್ಲೊಂದು ನಾಗರಿಕ ಪ್ರಜ್ಞೆಯನ್ನು ಮೂಡಿಸ್ಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಹಾಗೆಯೇ ಇವತ್ತು ಯಾರೆಲ್ಲ ಸಭೆಗಳಿಗೆ ಭಾಗವಹಿಸೋಕ್ಕೆ ಸಾಧ್ಯ ಆಗಿಲ್ಲ, ಇದೊಂದು ಶಾರ್ಟ್ ನೋಟಿಸಲ್ಲಾಗಿರುವಂಥ ಸಭೆ ಆಗಿರೋದ್ರಿಂದ ಯಾರಿಗೆಲ್ಲ ಭಾಗವಹಿಸೋಕ್ಕಾಗಿಲ್ಲ ಅವ್ರನ್ನೆಲ್ಲರನ್ನೂ ಕೂಡ ಇನ್ನೊಂದಷ್ಟು ಸಂಪರ್ಕ ಮಾಡಿ ಎಲ್ಲ ಒಳಗೊಂಡು ಒಂದು ತೀವ್ರ ಸ್ವರೂಪಕ್ಕೆ ಈ ಹೋರಾಟನ ತಗೊಂಡೋಗ್ಬೇಕು. ಹಾಸನದಲ್ಲಿ ಯಾವ ರೀತಿಯಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಬಂದು ಅಲ್ಲಿ ಅಪರಾಧಿಗಳಾದವರಿಗೆ ಶಿಕ್ಷೆ ಆಗಬೇಕು ಅಂತ ಒತ್ತಡ ಬಂತು, ಅಂಥದ್ದೇ ಅಥವಾ ಸಾಧ್ಯ ಆದರೆ ಅದಕ್ಕಿಂತ ದೊಡ್ಡ ಪ್ರಮಾಣದೊಳಗಡೆಗೆ ಈ ಒಂದು ಚಳುವಳಿ ಆಗಬೇಕು ಮತ್ತು ಸಂಘರ್ಷ ಆಗಬೇಕು ಅಂತೇಳಿ ನಾವಿವತ್ತು ತೀರ್ಮಾನಕ್ಕೆ ಬಂದಿದ್ದೇವೆ.